ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು dharaneesh bookanakere. ನಮ್ಮಪ್ಪ ಸಿದ್ದರಾಮಯ್ಯ ಅವರೇ ಐದು ವರ್ಷಕ್ಕೂ C M, high command green signal ಕೊಟ್ಟಿದೆ, ಐದು ವರ್ಷ ಅವರೇ ಪೂರೈಸಲಿ ಅಂತ. ಡಿ ಕೆ ಶಿವಕುಮಾರ್ ನಾಯಕತ್ವ ಬದಲಾವಣೆ ಬಗ್ಗೆ ಹೈಕಮಾಂಡ್ ಹತ್ರ ಚರ್ಚೆ ಮಾಡಿದರೆ, ಆದರೆ ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿಲ್ಲ. ಹೀಗೆ ಕಡಾಖಂಡಿತವಾಗಿ ವಿಧಾನ ಪರಿಷತ್ ಸದಸ್ಯ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹೇಳಲಿಕ್ಕೆ ಏನ್ ಕಾರಣ? ಯಾವ ಕಾರಣಕ್ಕೋಸ್ಕರ ಯತೀಂದ್ರ ಸಿದ್ದರಾಮಯ್ಯ ಹೀಗೆ ಈ ಪರಿಯಾಗಿ ತಮ್ಮ ತಂದೆ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ? ಬೇರೆ ಯಾರು ಮಾಡ್ತಿಲ್ಲ ಅನ್ನುವ ಕಾರಣಕ್ಕೋಸ್ಕರನ, ಅಥವಾ ನಿಜಕ್ಕೂ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಐದು ವರ್ಷ ನೀವೇ ಮುಖ್ಯಮಂತ್ರಿಯಾಗಿ ಅಂತ ಹೇಳ್ಬಿಟ್ಟಿದೆಯಾ? ಹಾಗಿದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶ ಇಲ್ವಾ? ಇದರಿಂದ ಕಾಂಗ್ರೆಸ್ ಪಕ್ಷದ ಮೇಲೆ ಏನೂ ಪರಿಣಾಮ ಬೀರಲ್ವಾ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತೀನಿ, ಕಡೆವರೆಗೂ ವಿಡಿಯೋವನ್ನು ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ಒಂದು ಸಣ್ಣ ಮನವಿಯನ್ನು ಮಾಡ್ತೀನಿ. ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ಬಹಳಷ್ಟು ಜನ ನಾಯಕರು ಮಾತನಾಡ್ತಾ ಇದ್ರು. ಫಾರ್ ಎಕ್ಸಾಂಪಲ್, ಹಿರಿಯ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ ಅವರು ಪದೇ ಪದೇ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಕುರ್ಚಿ ಖಾಲಿ ಇಲ್ಲ, ಹಾಗಾಗಿ ಸಿದ್ದರಾಮಯ್ಯ ಅವರೇ ಐದು ವರ್ಷಕ್ಕೂ ಸಿ ಎಂ ಅಂತ ಹೇಳ್ತಿದ್ರು. ಇದೇ ದಾಟಿನಲ್ಲಿ ಇನ್ನೊಬ್ಬ ಹಿರಿಯ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡ್ತಾ ಇದ್ರು. ಮತ್ತೊಬ್ಬ ಸಚಿವ ಜಮೀರ್ ಅಹಮದ್ ಖಾನ್ ಕೂಡ ಸಿದ್ದರಾಮಯ್ಯ ಅವರೇ ಐದು ವರ್ಷಕ್ಕೂ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳ್ತಿದ್ರು. ಹೀಗೆ ಬಹಳಷ್ಟು ಜನ ನಾಯಕರು ಹೇಳ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಇವ್ರ್ಯಾರು ಮಾತಾಡ್ತಿಲ್ಲ. ಹಾಗೆ ಮಾತನಾಡ್ತಿರುವಂತ ಏಕೈಕ ವ್ಯಕ್ತಿ, ಏಕೈಕ ನಾಯಕ ಅಂದ್ರೆ ಅದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ. ನೋಡಿ, ಒಂದ್ ಹಂತದಲ್ಲಿ ಈ ಅಧಿಕಾರ ಹಂಚಿಕೆಯ ಒಪ್ಪಂದ ಎನ್ನುವಂತಹ ವಿಷಯ ಗಂಭೀರ ಸ್ವರೂಪವನ್ನು ಪಡ್ಕೊಳ್ಳುತ್ತೆ, ನಾಯಕತ್ವ ಬದಲಾವಣೆ ಆಗೇ ಬಿಡುತ್ತೆ, ಕಾಂಗ್ರೆಸ್ ಪಕ್ಷದಲ್ಲಿ ಸಂಘರ್ಷ ಸೃಷ್ಟಿಯಾಗತ್ತೆ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿತ್ತು. ಯಾವಾಗ ಅಂತಂದ್ರೆ ಈ ಸರ್ಕಾರಕ್ಕೆ ಎರಡೂವರೆ ವರ್ಷ ಆದಾಗ. ಆಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ತು. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರಿಗೂ ಕೂಡ ನೀವು ಉಪಹಾರ ಕೂಟವನ್ನ ಮಾಡಿ ಸಮಸ್ಯೆಗೆ ಬಗೆಹರಿಸಿ, ಕದನ ವಿರಾಮ ಘೋಷಿಸಿ ಅಂತ ಸೂಚನೆಯನ್ನ ನೀಡ್ತು. ಅದ್ರ ಪ್ರಕಾರವಾಗಿ ಅವರು ಮಾಡಿದರು. ಅದಾದ್ಮೇಲೆ ಎಲ್ಲ ತಣ್ಣಗಾಗಿತ್ತು. ಆಗ ಒನ್ಸ್ ಅಗೈನ್ ಮತ್ತೆ ಅಧಿಕಾರ ಹಂಚಿಕೆಯ ಒಪ್ಪಂದದ ಬಗ್ಗೆ ಅಥವಾ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಶುರುವಾಗಿದ್ದು ಡಾಕ್ಟರ್ ಯತೀಂದ್ರ ಹೇಳಿಕೆಯಿಂದ. ಡಾಕ್ಟರ್ ಯತೀಂದ್ರ ಬೆಳಗಾವಿನಲ್ಲಿ ಮಾತನಾಡ್ತಾ ಐದು ವರ್ಷಕ್ಕೂ ನಮ್ಮ ಅಪ್ಪನೇ ಸಿ ಎಂ ಅಂತ ಮಾತಾಡಿದರು. ಹೈಕಮಾಂಡ್ನಿಂದ ಆ ಥರದ ಸುಳಿವು ಸಿಕ್ಕಿದೆ ಅನ್ನುವ ಕಂಟೆಕ್ಸ್ಟಲ್ಲಿ ಮಾತನಾಡಿದರು. ಮತ್ತೆ ನಾಯಕತ್ವದ ಬದಲಾವಣೆಯ ಬಗ್ಗೆ, ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನೋ ಬಗ್ಗೆ ಚರ್ಚೆ ಉಟ್ಕೊಳ್ತು. ಈಗಲೂ ಅಷ್ಟೇ, ಎಲ್ಲ ತಂಡ ಒಡೆದೋಗಿತ್ತು. ಒಳೊಳಗೆ ಏನೇನೋ ನಡೀತಿರ್ಬೋದು, ಇಲ್ಲ ಅಂತ ಅಲ್ಲ. ಆದರೆ ಬಹುತೇಕ ಈ ನಾಯಕತ್ವ ಬದಲಾವಣೆ ಎನ್ನುವಂತಹ ವಿಷಯ ತಂಡ ಒಡೆದೋಗಿತ್ತು. ಕಡೆ ಪಕ್ಷ ಕೇರಳ ವಿಧಾನಸಭಾ ಚುನಾವಣೆವರೆಗಂತೂ ಆ ವಿಷಯದ ಬಗ್ಗೆ ಚರ್ಚೆ ಸಾಧ್ಯವೇ ಇಲ್ಲ ಹೈಕಮಾಂಡ್ ಮಟ್ಟದಲ್ಲಿ ಅನ್ನೋ ರೀತಿ ಇತ್ತು. ಆದರೆ ಯತೀಂದ್ರ ಮತ್ತೆ ಮಾತಾಡಿದರೆ, ತಮ್ಮ ತಂದೆ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ಹೈಕಮಾಂಡ್ ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ನಾಯಕತ್ವ ಬದಲಾವಣೆ ಬಗ್ಗೆ ಪ್ರಸ್ತಾಪವನ್ನು ಇಟ್ಟಿದ್ರು, ಆದರೆ ಹೈಕಮಾಂಡ್ ಅದಕ್ಕೆ ಸೊಪ್ಪು ಹಾಕಿಲ್ಲ. ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಐದು ವರ್ಷ ಮುಂದುವರಿಲಿಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ ಅನ್ನೋ ರೀತಿ ಮಾತಾಡಿದ್ದಾರೆ. ಯಾಕೆ ಮಾತಾಡಿದ್ರು ಡಾಕ್ಟರ್ ಯತೀಂದ್ರ ಈ ರೀತಿ? ಇಷ್ಟು ದಿನ ಬೇರೆಯವ್ರು ಮಾತಾಡ್ತಿದ್ರಲ್ಲ, ಅವ್ರು ಯಾಕೆ ಮಾತಾಡ್ತಿಲ್ಲ? ಮೊನ್ಮೊನ್ನೆ ವಿಧಾನಸಭೆಯಲ್ಲಿ ಬಿಜೆಪಿಯ ಶಾಸಕ ಸುನಿಲ್ ಕುಮಾರ್ ಸಿದ್ದರಾಮಯ್ಯ ಅವರನ್ನ ಕುರಿತು ನೀವು ಅಸಹಾಯಕರಾಗಿದ್ದೀರಿ ಅಂತ ಹೇಳಿದ್ರು. ನಿಜಕ್ಕೂ ರಾಜಕೀಯವಾಗಿ ಸಿದ್ದರಾಮಯ್ಯ ಅಸಹಾಯಕರಾಗಿದ್ದಾರಾ? ನಾನು ಯಾಕೆ ಈ ಪ್ರಶ್ನೆಯನ್ನು ಎತ್ತುತ್ತಿದ್ದೀನಿ ಅಂತಂದ್ರೆ, ಬೇರೆ ಯಾರು ಮಾತಾಡ್ತಿಲ್ಲ, ಯತೀಂದ್ರ ಮಾತ್ರ ಮಾತಾಡ್ತಿದ್ದಾರೆ ಅಂತಂದ್ರೆ ಬಹುಶಃ ಸಿದ್ದರಾಮಯ್ಯ ಅಸಹಾಯಕರಾಗಿರಬಹುದು ಎನ್ನುವಂಥ ಅನುಮಾನ ಬರುತ್ತೆ, ಸ್ವಲ್ಪ ಮಟ್ಟಿಗಾದ್ರೂ ಬರುತ್ತೆ. ಈಗ ಸತೀಶ್ ಜಾರಕಿಹೊಳಿ ಅವರಿರಲಿ, ಮಹದೇವಪ್ಪ ಇರಲಿ, ಜಮೀರ್ ಅಹಮದ್ ಖಾನ್ ಇರಲಿ, ಸಂತೋಷ್ ಲಾಡ್ ಇರಲಿ, ಮತ್ತೊಬ್ರು ಇರಲಿ, ಅವರು ಈಗ ಯಾರೂ ಮಾತಾಡ್ತಿಲ್ಲ ಅಂತಂದ್ರೆ ಒಂದು ಅವ್ರಿಗೆ ಖಚಿತ ಆಗಿರ್ಬೋದು ಸಿದ್ದರಾಮಯ್ಯ ಅವರು ಐದು ವರ್ಷ ಮುಂದುವರಿತಾರೆ, ಈ ವಿಷಯ ಚರ್ಚೆ ಮಾಡುವ ಅಗತ್ಯ ಇಲ್ಲ ಅಂತ ಅನ್ಸಿರ್ಬೋದು, ಆ ಕಾರಣಕ್ಕೂ ಸುಮ್ಮನಾಗಿರ್ಬೋದು. ಅಥವಾ ನಮ್ಗೆ ಯಾಕೆ ಬೇಕು ಉಸುವಾರಿ ಅನ್ನುವ ಕಾರಣಕ್ಕೋಸ್ಕರ ಸುಮ್ಮನಾಗಿರ್ಬೋದು. ನಾವೆಷ್ಟೇ ಸಿದ್ದರಾಮಯ್ಯ ಪರ ಮಾತನಾಡಿದ್ರು ಸಿದ್ದರಾಮಯ್ಯ ನಮಗೆ ಕೊಡ್ತಿರುವಂತಹ ಕಿಮ್ಮತ್ತು ಅಷ್ಟರಲ್ಲೇ ಅನ್ನುವ ಕಾರಣಕ್ಕೋಸ್ಕರವೂ ಕೂಡ ಅವರು ಸುಮ್ಮನಾಗಿರ್ಬೋದು. ಬೇರೆ ಕಾರಣನೂ ಇರಬಹುದು, ಆದರೆ ಅವ್ರು ಮಾತಾಡ್ತಿಲ್ಲ ಅನ್ನೋದು ಮಾತ್ರ ನಿಜ. ಯಾರೂ ಮಾತಾಡದೇ ಇರುವ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಯತೀಂದ್ರ ಮಾತಾಡ್ತಿರ್ಬೋದು. ಆ ಸಾಧ್ಯತೆ ದಟ್ಟ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕೆ ಅಂದ್ರೆ ಬೇರೆ ಯಾರೂ ಮಾತಾಡದೇ ಇದ್ದಂಥ ಸಂದರ್ಭದಲ್ಲಿ ಕಡೆ ಪಕ್ಷ ತಾನಾದ್ರೂ ಮಾತಾಡ್ಬೇಕಲ್ಲ ಅಂತ ಅನ್ಸಿರ್ಬೋದು ಯತೀಂದ್ರಗೆ. ಈಗ ಈ ವಿಷಯವನ್ನ ಚರ್ಚೆ ಮಾಡಬೇಕಾದಂಥ ಅಗತ್ಯವೇ ಇರಲಿಲ್ಲ. ಮಾಧ್ಯಮದವ್ರು ಬಿಡಿ ಮೈಕ್ ಹಿಡಿತಾರೆ, ಕೇಳ್ತಾರೆ.
ಮಾಧ್ಯಮದವ್ರಿಗೆ ಉತ್ತರಿಸಲೇಬೇಕು ಎನ್ನುವಂತಹ ಜರೂರತ್ತು ಇರಲಿಲ್ಲ, ಆದರೂ ಮಾತಾಡಿದ್ದಾರೆ ಅಂದ್ರೆ ಈ ಸಂದೇಶ ಹೋಗ್ಬೇಕು ಅನ್ನುವಂತಹ ಉದ್ದೇಶ ಯತೀಂದ್ರ ಅವ್ರಿಗೂ ಇರ್ಬೋದು. ಆ ಕಾರಣಕ್ಕೋಸ್ಕರ ಅವರು ಮಾತಾಡಿರ್ಬೋದು. ಒನ್ಸ್ ಅಗೇನ್, ಬೇರೆ ಯಾರೂ ಮಾತಾಡ್ತಿಲ್ಲ, ನಾನು ಮಾತಾಡೋದು ಅನಿವಾರ್ಯ ಎನ್ನುವ ಕಾರಣಕ್ಕೋಸ್ಕರ ಯತೀಂದ್ರ ಮಾತಾಡಿರ್ಬೋದು. ನೋಡಿ, ಈಗ ಸ್ವತಃ ಡಿ ಕೆ ಶಿವಕುಮಾರ್ ಸುಮ್ಮನಾಗ್ಬಿಟ್ಟಿದ್ದಾರೆ. ಇದೇ ಯತೀಂದ್ರ ಬಗ್ಗೆ ಕೇಳಿದಾಗ್ಲೂ ಕೂಡ ಯತೀಂದ್ರನೇ ನಮ್ಮ ಹೈಕಮಾಂಡ್ ಅಂತ ಹೇಳಿದ್ದಾರೆ. ಅವ್ರು ಜಾರ್ಕೊಂಡಿದ್ದಾರೆ. ಅವರಿಗೂ ಬೇರೆ ಬೇರೆ ರೀತಿಯ ಸುಳಿವುಗಳು ಸಿಕ್ಕಿರ್ಬೋದು ಹೈಕಮಾಂಡ್ನಿಂದ. ನಾನು ಆಗಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸಿರ್ಬೋದು. ರಾಹುಲ್ ಗಾಂಧಿ ನನ್ನನ್ನು ಭೇಟಿ ಮಾಡಲಿಕ್ಕೆ ಸಮಯನೇ ಕೊಡ್ತಿಲ್ಲ, ಇನ್ನು ಮುಖ್ಯಮಂತ್ರಿ ಸ್ಥಾನ ಕೊಡ್ತಾರಾ ಅಂತ ಅನ್ಸಿರ್ಬೋದು. ಅವ್ರು ಸುಮ್ಮನಾಗಿರ್ಬೋದು. ಆದ್ರೆ ಯತೀಂದ್ರ ಹೀಗೆ ಪದೇ ಪದೇ ಮಾತನಾಡ್ತಿರೋದ್ರಿಂದ ಸಹಜವಾಗಿ ಅವರ ವಿರುದ್ಧ ಡಿ ಕೆ ಶಿವಕುಮಾರ್ ಮತ್ತವರ ಬಣದವರು ಒಂದು ಫೈಲನ್ನ ಬಿಲ್ಡಪ್ ಮಾಡ್ತಾರೆ. ಇದು ಪಕ್ಷದಲ್ಲಿ ಅವರೇ ಸೃಷ್ಟಿಸ್ತಿರುವಂತಹ ಗೊಂದಲ ಅನ್ನುವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಕಾರಣ ಆಗುವಂತ ಸಾಧ್ಯತೆ ಇರುತ್ತೆ. ಮುಂದೊಮ್ಮೆ ಅವಕಾಶ ಸಿಕ್ಕಾಗ ಡಿ ಕೆ ಶಿವಕುಮಾರ್ ಇದನ್ನ ಬಳಸ್ಕೊಳ್ಳುವ ಸಾಧ್ಯತೆಗಳು ಕೂಡ ಇರ್ತವೆ. ಉಳಿದಂತೆ ನೋಡಿ, ಸಿದ್ದರಾಮಯ್ಯ ಅವರೇ ಈಗ ಮಾತನಾಡ್ತಾ ಇಲ್ಲ. ಅವರಿಗೂ ಏನ್ ಅನ್ಸಿರ್ಬೋದು ಅಥವಾ ಯಾವುದೇ ಕಾರಣ ಇರ್ಬೋದು, ಒಟ್ಟಿನಲ್ಲಿ ಅವರು ಮಾತನಾಡ್ತಿಲ್ಲ, ಬರೇ ಯತೀಂದ್ರ ಮಾತಾಡ್ತಿದ್ದಾರೆ. ಅದು ಬಹುಶಃ ಅನಿವಾರ್ಯ ಕಾರಣಗಳಿಂದ ಅಂತಲೇ ಅನ್ನಿಸ್ತಾ ಇದೆ. ಇದಕ್ಕೂ ಮೀರಿ ಅವರಿಗೆ ಹೈಕಮಾಂಡ್ನಿಂದ ಆಶ್ವಾಸನೆ ಸಿಕ್ಕಿರ್ಬೋದು, ಅವರೇ ಹೇಳಿದಂತೆ. ಒಂದೊಮ್ಮೆ ಅಂತ ಭರವಸೆ ಸಿಕ್ಕಿದ್ರೆ ಅದನ್ನ ಮಾಧ್ಯಮಗಳ ಮುಂದೆ ಹೇಳುವ ಅಗತ್ಯ ಇರಲಿಲ್ಲ. ತಮ್ಮ ಪಾಡಿಗೆ ತಮ್ಮ ಕೆಲಸವನ್ನ ಮಾಡ್ಬೋದಾಗಿತ್ತು. ಸಿದ್ದರಾಮಯ್ಯ ಅವ್ರ ಪಾಡಿಗೆ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯಬಹುದಾಗಿತ್ತು. ಅದನ್ನ ಘಂಟಾಘೋಷವಾಗಿ ಹೇಳುವ ಅಗತ್ಯ ಖಂಡಿತ ಇರಲಿಲ್ಲ. ಹೀಗೆ ಹೇಳ್ತಿದ್ದಾರೆ ಅಂದ್ರೆ ಅವರಿಗೂ ಕೂಡ ಒಂದು ಅನಿಶ್ಚಿತತೆಯ ಭಾವ ಇರಬಹುದು, ಆತಂಕದ ಭಾವ ಇರಬಹುದು ಅಂತ ಅನ್ನಿಸುತ್ತೆ. ಯತೀಂದ್ರ ಹೇಳಿಕೆ ಹಿನ್ನೆಲೆಯಲ್ಲಿ ಇಷ್ಟನ್ನ ನಿಮ್ಮ ಮುಂದೆ ಇಡಬೇಕು ಅಂತ ಅನ್ನಿಸ್ತು, ಇಟ್ಟಿದ್ದೀನಿ ವೀಕ್ಷಕರೇ. ಇನ್ನು ನಿಮಗೆ ಬಿಟ್ಟಿದ್ದು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ಅದಲ್ಲದೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. Thank you.